ದೇಶ ದೇಶದ ತುರುಕಾರು ಸೇರಿ ಶ್ರೀ ವೆಂಕಟೇಶನ ಗುಡಿಯನ್ನೆಲ್ಲ ಹೋಗಿ ಮಸಲಿ ಭಂಡಾರವನ್ನು ಸೂರಿ ನಡೆದಾರು, ಒಂಟಿ ಕುದುರೆಗಳನ್ನೇರಿ ವಾಲಿಯ ಭಂಡಾರವ ಬಲ್ಲಿರೋ. ನಮಸ್ಕಾರ ವೀಕ್ಷಕರೇ, ಕೊಡೇಕಲ್ ಬಸವಣ್ಣವರು ಬರೆದಂಥ ಎಷ್ಟೋ ವಚನಗಳನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೆ. ಅದರಲ್ಲಿ ಎರಡನೇ ಸೂರ್ಯನ ಬಗ್ಗೆ ಆಗಿರ್ಬೋದು, ಭೂಮಿ ಬಾಯಿ ಬಿಡೋದ್ರ ಬಗ್ಗೆ ಆಗಿರ್ಬೋದು, ಇನ್ನು ಬೇರೆ ಬೇರೆ ಈ ರೀತಿ ವಿಷಯಗಳು ಏನೇನು ನಡೀತವೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಇನ್ನೂ ಎಷ್ಟೋ ವಿಷಯಗಳಿದೆ ತಿಳ್ಕೊಳ್ಬೇಕಾಗಿರೋದು, ಕೆಲವಷ್ಟು ಮಾತ್ರ ನಾವು ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಇಂಥದ್ದೆಲ್ಲ ನಡೀತಾ ಹೋದಾಗ ನಮ್ಮ ಕಲಿಯುಗ ಮುಗಿದಿದೆ, ಇನ್ನ ಸಂಧಿಕಾಲದಲ್ಲಿ ನಾವು ಕೊನೆಯ ಹಂತಕ್ಕೆ ಮುಟ್ಟೋ ಸಂದರ್ಭ ಇದೆ. ಅಂದ್ರೆ ಪ್ರಳಯದ ವಿನಾಶದ ಕಾಲದಲ್ಲಿ ಬದುಕ್ತಾ ಇದೀವಿ ಅನ್ನೋದು ಅರ್ಥ ಮಾಡ್ಕೋಬೇಕಾಗತ್ತೆ. ಆವಾಗ ಏನೇನು ನಡೆಯುತ್ತೆ, ಯಾರು ನಿಜವಾದ ಗುರುಗಳು, ಯಾರು ಮೋಸವಾದ ಕಳ್ಳ ಗುರುಗಳು, ಕಳ್ಳ ಸ್ವಾಮೀಜಿಗಳು, ಇದನ್ನ ನೀವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಇಂಥ ಸಂದರ್ಭಗಳಲ್ಲಿ ನೀವು ಸರಿಯಾದ ಗುರುಗಳನ್ನ ಫಾಲೋ ಮಾಡಕ್ಕೆ ಕೆಲಸ ಮಾಡಿ ಅಂತ ತಿಳಿಸಿದ್ದಾರೆ. ಅದ್ರ ಜೊತೆ ಇನ್ನ ಬೇರೆ ಬೇರೆ ವಿಷಯಗಳು ಏನೇನು ನಡೆಯುತ್ತೆ ಅಂತ ತಿಳ್ಕೊಳ್ತಾ ಹೋಗಿ ಅಂತಾನೂ ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದು ಇವುಗಳು ಕೂಡ. ದೇಶ ದೇಶದ ತುರುಕಾರು ಸೇರಿ ಶ್ರೀ ವೆಂಕಟೇಶನ ಗುಡಿಯನ್ನೆಲ್ಲ ಹೋಗಿ ಮಸಲಿ ಭಂಡಾರವನ್ನು ಸೂರಿ ನಡೆದಾರು, ಒಂಟಿ ಕುದುರೆಗಳನ್ನೇರಿ ವಾಲಿಯ ಭಂಡಾರವ ಬಲ್ಲಿರೋ. ಇಲ್ಲಿ ನೋಡ್ಬೋದು, ದೇಶ ದೇಶದ ಎಲ್ಲಾ ಕಡೆ ಇರುವಂತ ತುರುಕರು ಅಂತ ಹೇಳಿದ್ದಾರೆ. ಅಂದ್ರೆ ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಇಲ್ಲಿ ಯಾವ ಧರ್ಮದವರು ಹೇಳಿದಾರೋ, ಇಲ್ಲ ಯಾವುದೋ ಒಂದು ಜನಾಂಗಕ್ಕೆ ಹೇಳಿದಾರೋ, ಇಲ್ಲ ಯಾವುದೋ ಒಂದು ಜಾತಿನ ಹೇಳಿದಾರೋ, ಆದ್ರೆ ಅವರೆಲ್ಲ ಸೇರಿ ಶ್ರೀ ವೆಂಕಟೇಶನ ಅಂದ್ರೆ ತಿರುಪತಿ ಗುಡಿಯನ್ನೆಲ್ಲ ಲೂಟಿ ಮಾಡ್ತಾರೆ, ಅಲ್ಲಿರುವಂತ ಸಂಪತ್ತನ್ನ ಲೂಟಿ ಮಾಡ್ತಾರೆ. ಆಗಿನ ಕಾಲದಲ್ಲಿ ಒಂದ್ಸಲ ಬಂದು ಹೋಗಿದ್ರೇನೋ, ಬಟ್ ಆದ್ರೆ ಇಲ್ಲಿ ಇನ್ನೊಂದು ಸಲ ಈ ವಿಷಯಗಳು ನಡೆಯುತ್ತೆ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಈಗ ತಿರುಪತಿ ರಿಚೆಸ್ಟ್ ದೇವಸ್ಥಾನ ನಮ್ಮ ದೇಶದಲ್ಲಿ, ಇನ್ನು ಅದು ಬಿಟ್ರೆ ಅನಂತ ಪದ್ಮನಾಭ ದೇವಸ್ಥಾನ, ಎರಡು ದೇವಸ್ಥಾನ ಇರೋದ್ರಲ್ಲಿ ರಿಚೆಸ್ಟ್. ಎಲ್ಲಿ ರಿಚ್ ಆಗಿರುತ್ತೋ ಅಂತ ದೇವಸ್ಥಾನಗಳು ಲೂಟಿ ಹೊಡಿತಾರೆ ಅಂತಾನೆ ಇವರು ತಿಳಿಸಿರೋದು. ಯಾರು ಲೂಟಿ ಹೊಡಿತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕು. ಇನ್ನ ಬೇರೆ ಬೇರೆ ವಿಷಯಗಳನ್ನ ಇವರು ತಿಳಿಸ್ತಾ ಹೋಗಿದ್ದಾರೆ. ಪ್ಲಸ್ 780 ವರ್ಷ ಆದ್ಮೇಲೆ ಇಂಥದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದ್ದಾರೆ. ಆ 780 ವರ್ಷ ಈಗ ಆಗೋಗಿರೋದ್ರಿಂದ ಈಗ ಇಂಥದ್ದೆಲ್ಲ ನಡಿಬೇಕಾಗಿದೆ. ಇನ್ನ ವಾಲಿಯ ಭಂಡಾರದ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿದ್ದಾರೆ. ವಾಲಿ ಭಂಡಾರ ಈಗ ಇನ್ನ ಸ್ವಲ್ಪ ವರ್ಷಗಳಲ್ಲಿ ಜನರಿಗೆ ಪರಿಚಯ ಆಗುತ್ತೆ ಅಂತ ಇವ್ರು ತಿಳಿಸ್ತಾ ಇರೋದು, ಅದನ್ನು ಕೂಡ ನೋಡ್ಬೇಕಾಗತ್ತೆ. ಇಲ್ಲದಿರೆ ಕೇಳಿರೋ ಅಲ್ಲಿರುವ ಐಸಿರಿ ಅಗಣಿತ, ಅದಕ್ಕಾಗಿ ಕುರಿಕೋಣವು ಬೀಳುವರು ನಿರಂತರ. ಇದೇನು ಅಂದ್ರೆ ವಾಲಿಯ ಭಂಡಾರ ಅನ್ನೋದು ಲೆಕ್ಕ ಹಾಕೋದಕ್ಕಾಗದೇ ಇರೋ ಅಷ್ಟು ಮಟ್ಟಿಗಿರುವಂಥ ಭಂಡಾರ, ಅದ್ರ ಬಗ್ಗೆ ತಿಳ್ಕೊಳ್ಳಿ ನೀವು. ಅದು ಯಾವ ಮಟ್ಟ ಇದನ್ನ ನಂಬದೇ ಇದ್ರೆ ಕೇಳ್ಕೊಳ್ಳಿ. ಅಲ್ಲಿರುವ ಭಂಡಾರನ ಪಡೆಯೋದಕ್ಕೋಸ್ಕರ ಕುರಿ ಕೋಣಗಳನ್ನ ಬಲಿ ಕೊಡ್ತಾರೆ ಅಂತ ಸಂದರ್ಭಗಳು ನಡೆಯುತ್ತೆ. ಈಗ ಆಲ್ರೆಡಿ ಎಷ್ಟೋ ಕಡೆ ಕೊಡ್ತಾ ಇರ್ತಾರೆ, ಬಲಿ ಕೊಟ್ರೆ ಭಂಡಾರ ಸಿಗುತ್ತೆ, ನಿಧಿ ಸಿಗುತ್ತೆ ಅಂತ. ಅದೇ ರೀತಿ ಈ ಭಂಡಾರನ ಪಡೆಯೋದಕ್ಕೂ ಕುಲಿ ಕೋಣಗಳನ್ನ ಬಲಿ ಕೊಡೋ ಪ್ರಯತ್ನ ಮಾಡ್ತಾರೆ. ಚಂಡವಲ್ಲಿಯರೆಂಬುದು ಕಾನರೆಂಬುವರು ವಾಲೆಯ ಭಂಡಾರ ಒಡೆಯಬೇಕೆಂದು ಚಂಡಿಕೆಯ ಭೂತ ಹಿಡಿದು ಮಡಿಯುವರು.
ವಲ್ಲಿಯ ಕಾನನೊಬ್ಬ ಭಂಡಾರವ ಹೊಡೆದು ರಾಶಿಯ ಸೂಸುವನು, ಆ ಸಮಯಕ್ಕೆ ಬರುತ್ತಾನೆ ಬಸವ. ಚನ್ನ ಬಸವಣ್ಣ ಯಾವಾಗ ಬರ್ತಾನೆ ಅಂತ ಪಕ್ಕಾ ಇಲ್ಲಿ ಒಂದು ಪಾಯಿಂಟ್ ಇಟ್ಟು ಹೇಳ್ತಾರೆ ನೋಡಿ. ಚಂಡ ವಲ್ಲಿಯರೆಂಬುದು ಕಾನರೆಂಬುವವರು ವಾಲಿಯ ಭಂಡಾರನ ಒಡೆಯೋ ಪ್ರಯತ್ನ ಮಾಡ್ತಾರೆ. ಚಂಡಿಕೆಯ ಭೂತ ಹಿಡಿದು ಮಡಿಯುವರು, ಅಂಥವ್ರು ಚಂಡಿಕೆಯ ಭೂತ ಹಿಡ್ಕೊಂಡು ಸಾಯ್ತಾರೆ. ಇನ್ನ ವಲ್ಲಿಯ ಕಾನನೊಬ್ಬ, ವಲ್ಲಿ ಅಂದ್ರೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ, ತೆಲುಗು ವರ್ಡ್ನ ಬಳಸಿದರೆ ವಲ್ಲಿಯ ಮಗನೊಬ್ಬ ಅಂತ ಅಂದ್ರೆ ಯಾರೋ ಒಬ್ಬ ಪುಣ್ಯವಂತೆಯ ಮಗನೊಬ್ಬ ಅನ್ಕೊಳ್ಳಿ, ಅಂಥವನು ವಾಲಿ ಭಂಡಾರನ ಒಡೆದು ಅಲ್ಲಿರುವಂಥ ರಾಶಿನ ತೋರಿಸ್ತಾನೆ. ಇಲ್ಲಿದೆ ನೋಡಿ ಇಷ್ಟೊಂದು ರಾಶಿ, ಇದು ಅಗಣಿತ ರಾಶಿ, ಇದನ್ನ ಲೆಕ್ಕ ಹಾಕೋದಕ್ಕೂ ಆಗೋದಿಲ್ಲ, ಇಷ್ಟು ಬೆಲೆ ಬಾಳುತ್ತೆ ಅಂತ. ನಾನು ವಾಲಿ ಭಂಡಾರದ ಬಗ್ಗೆ ನಿಮಗೂ ಒಂದು ಪ್ರೋಗ್ರಾಮಲ್ಲಿ ತಿಳಿಸಿದ್ದೀನಿ. ಪ್ರಪಂಚದಲ್ಲಿರುವಂಥ ಸಂಪತ್ತನ್ನೆಲ್ಲ ಒಂದು ಕಡೆ ಸೇರಿಸಿದ್ರೆ ಎಷ್ಟಾಗುತ್ತೋ ಅದರ ಅರ್ಧದಷ್ಟು ಭಾಗ ಈ ಜಾಗದಲ್ಲಿ ಇದೆ ಅಂತಾನೆ ಅವರು ತಿಳಿಸಿರೋದು ವಾಲಿ ಭಂಡಾರ. ಅಂತ ವಾಲಿ ಭಂಡಾರದ ಬಗ್ಗೆ ಜನರಿಗೆ ಪರಿಚಯ ಮಾಡಿಸ್ಕೊಡೋ ಸಮಯದಲ್ಲಿ ಬಸವಣ್ಣ ಆಚೆ ಬರ್ತಾನೆ ಅಂತ ತಿಳಿಸಿದ್ದಾರೆ. ಆ ತೋರಿಸುವಂಥ ಕೆಲಸ ಯಾರು ಮಾಡ್ತಾನೆ? ಹುಡ್ಕೋ ಕೆಲಸ ಎಲ್ಲರೂ ಮಾಡ್ತಾ ಇರಬೇಕು. ಯಾರು ತೋರಿಸ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಈಗಲೂ ಎಷ್ಟೋ ಜನ ಹುಡುಕ್ತಾ ಇದ್ದಾರೆ ಅದನ್ನ. ಯಾರೋ ಒಬ್ರ ಕಣ್ಣಿಗೆ ಅದು ಬಿದ್ದೇ ಬೀಳುತ್ತೆ. ಆದ್ರೆ ಅದನ್ನ ಬೀಳೋದಕ್ಕೆ ಮುಂಚೆ ಬಲಿಗಳು ಹೋಗಬೇಕಾಗತ್ತೆ, ಪ್ರಾಣ ಬಲಿಗಳು ಆಗುತ್ತೆ, ಇಂಥದ್ದೆಲ್ಲ ನಡೆಯುತ್ತೆ ಅಂತಾನೆ ಇವರು ತಿಳಿಸಿರೋದು. ಇದು ಆದಿಯ ಪರವಲ್ಲದೆ ಸುಳ್ಳಿನ ಕೇಡು ಮಾತುಗಳಲ್ಲವೋ, ಸಟಿಯೆಂದು ಪ್ರತಿಭಟಿಸುವ ಪರವಾದಿಯ ಮಸ್ತಕ ಶೂಲವು. ಇದು ಶುರು ಅಷ್ಟೇ, ಇದು ಸುಳ್ಳಿನ ಮಾತುಗಳಲ್ಲ. ಇದು ನೀನ್ ಸುಳ್ಳು ಅಂತ ಪ್ರತಿಭಟಿಸೋರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದು ಇಲ್ಲ. ಇದು ನಿಜವಾದ ಮಾತುಗಳು, ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ವಾಲಿ ಭಂಡಾರದ ಬಗ್ಗೆ ಎಷ್ಟೋ ಜನ ಮೊನ್ನೆ ಕೂಡ ಕಮೆಂಟ್ ಮಾಡಿದ್ರು, ಅದನ್ನ ಆಗ್ಲೇ ಕೃಷ್ಣದೇವರಾಯರ ಕಾಲದಲ್ಲಿ ತೆಗ್ದಿದ್ರು ಅಂತ. ಅದು ಭಾಗ ಮಾತ್ರ, ಪೂರ್ತಿಯಾದ ಭಂಡಾರ ಯಾರ ಕೈಗೂ ಸಿಕ್ಕಿಲ್ಲ. ఎందుಕೆ ಅಂದ್ರೆ ವಾಲಿ ಬಂದು ಒಂದೇ ಜಾಗದಲ್ಲಿ ಭಂಡಾರನ ಶೇಖರಿಸಿ ಇಟ್ಟಿರ್ಲಿಲ್ಲ. ಈವನ್ ರಾವಣನ ಲಂಕೆ ಅನ್ನೋದು ಶ್ರೀಮಂತ ರಾಜ್ಯ ಅಂತ ಹೆಸರಾಗಿತ್ತು ಆಗಿನ ಕಾಲಕ್ಕೆ, ಶ್ರೀಮಂತ ದೇಶ ಅಂತಾನೆ ಅನ್ಕೊಳ್ಳಿ. ಅಂತ ಲಂಕೆನ ಮೀರಿದ್ದಂಥ ಆಸ್ತಿ ವಾಲಿ ಭಂಡಾರದಲ್ಲಿತ್ತು. ಆ ವಾಲಿ ಭಂಡಾರದಲ್ಲಿದ್ದಂಥ ಅಗಣಿತ ಆಸ್ತಿನಲ್ಲಿ ಪರ್ಸೆಂಟೇಜ್ 1% 2% ಭಾಗ ಮಾತ್ರ ಕೃಷ್ಣದೇವರಾಯರ ಕಾಲದಲ್ಲಿ ಅವರಿಗೆ ಸಿಕ್ಕಿತ್ತು. ಇನ್ನು ಉಳಿದದ್ದು ಹಾಗೆಯೇ ಉಳ್ಕೊಂಡಿದೆ. ಅದಕ್ಕೆ ನಮ್ಮ ಭಾರತ ದೇಶ ಶ್ರೀಮಂತ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ವಾಲಿ ಭಂಡಾರದ ಇದ್ದಿದ್ರಿಂದನೇ ನಮ್ಮ ಭಾರತ ದೇಶ ಪ್ರಪಂಚದಲ್ಲಿ ಎಲ್ಲರಿಗಿಂತ ಶ್ರೀಮಂತ ದೇಶ ಅಂತಾರೆ. ಬ್ರಿಟಿಷ್ ಅವರು ಬಂದು ಎಷ್ಟೋ ಲೂಟಿ ಹೊಡ್ಕೊಂಡು ಹೋದ್ರು. ಇನ್ನು ಬೇರೆ ಬೇರೆಯವರು ಬಂದು ಭಾರತಕ್ಕೆ ಯಾಕೆ ಲೂಟಿ ಮಾಡ್ತಾ ಇದ್ರು ಅಂದ್ರೆ, ಎಲ್ಲರಿಗೂ ಗೊತ್ತಿತ್ತು ವಾಲಿಯ ಭಂಡಾರ ಭಾರತದಲ್ಲಿದೆ ಅಂತ. ಈಗ ಯಾರೋ ಒಬ್ಬ ರಾಜ ಜಾಸ್ತಿ ಆಸ್ತಿ ಸಂಪಾದನೆ ಮಾಡಿದ್ದಾನೆ ಅಂದ್ರೆ ಆ ಜಾಗಕ್ಕೆ ದಾಳಿ ಮಾಡೋದಕ್ಕೋ ಲೂಟಿ ಮಾಡೋದಕ್ಕೋ ಜನಗಳು ನುಗ್ತಾರೆ. ಅದೇ ರೀತಿ ಭಾರತದಲ್ಲಿದ್ದಂಥ ಈ ಜಾಗದಲ್ಲಿ ವಾಲಿ ವಾಸವಾಗಿದ್ದಿದ್ದು, ಇನ್ನ ಭಂಡಾರ ಅನ್ನೋದು ಇದ್ದಿದ್ದು ಎಲ್ಲರಿಗೂ ಗೊತ್ತಿದ್ರಿಂದ ಎಲ್ಲರೂ ಕೂಡ ಭಾರತದ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಅವ್ರ ಕೈಗೆ ಅಷ್ಟೊಂದು ಏನು ಸಿಕ್ಕಿಲ್ಲ ಬಿಡಿ, ಇನ್ನ ಸಿಗದೇ ಇರೋದು ತುಂಬಾ ಇದೆ. ಎಕ್ಸಾಂಪಲ್, ಈಗಿನ ರೀಸೆಂಟ್ ಆಗಿ ನಾವು ನೋಡಿರೋದು ಒಂದು 5-6 ವರ್ಷ 7-8 ವರ್ಷ ಹಿಂದೆ ಇಟ್ಕೊಳ್ಳಿ, ಅನಂತ ಪದ್ಮನಾಭ ಟೆಂಪಲ್ ಅಲ್ಲಿ ಸಿಕ್ಕಿರುವಂತ ಆಸ್ತಿಗಳ ಬಗ್ಗೆ ಕೇಳಿದೀವಿ. ಅದು ಎಷ್ಟೋ ಲಕ್ಷ ಕೋಟಿಗೆ ಈಕ್ವಲ್ ಆಗಿರುವಂಥದ್ದು, ಅದನ್ನ ಮೀರಿದ್ದಂಥದ್ದು ಅಂತ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ಇರಬೇಕು. ಪ್ರಪಂಚದ ಅರ್ಧದಷ್ಟು ಭಂಡಾರ ಏನಿದೆ ಆ ಭಂಡಾರ ಇಲ್ಲಿದೆ ಅನ್ನೋ ಲೆಕ್ಕಾಚಾರಗಳಿದೆ. ನೋಡೋಣ ಅದು ಯಾರು ತೆಗಿತಾರೆ, ಯಾರಿಗೆ ಸಿಗುತ್ತೆ ಅಂತ. ಅದನ್ನು ಒಂದು ಮಾತಲ್ಲಿ ತಿಳಿಸಿದ್ರು, ಕಲ್ಲಿನ ರಥನ ಎಳೆದು ಭಂಡಾರ ತೆಗಿತಾರೆ ಅಂತ. ಕಲ್ಲಿನ ರಥ ಅಲ್ಲೊಂದೇ ಕಡೆ ಇದೆಯಾ ಇಲ್ಲ ಬೇರೆ ಬೇರೆ ಕಡೆ ಇದೆಯೋ ನಿಜವಾಗ್ಲೂ ಗೊತ್ತಿಲ್ಲ. ಬಳ್ಳಾರಿಗೆ ಹೋಗಿ ಹುಡ್ಕೋದ್ರೆ ಸಿಗ್ಬೋದೇನೋ ಅಂತ ಹುಡ್ಕೋ ಕೆಲಸ ಎಷ್ಟೋ ಜನ ಮಾಡಿದ್ದಾರೆ. ನಮ್ಮ ಕೈ ಸಾಧ್ಯ ಆದ್ರೆ ನೋಡೋಣ, ಯಾವತ್ತಾದ್ರೂ ಒಂದು ದಿನ ನಾವು ಹೋಗೋಣ ಆ ಪ್ಲೇಸ್ಗೆ, ಅಟ್ಲೀಸ್ಟ್ ನೋಡ್ಕೊಂಡಾದ್ರೂ ಬರೋಣ. ಇನ್ನ ಆ ಮಹಾಗಿರಿಯ ಪರ್ವತಗಳೆಲ್ಲ ಕಿಕ್ಕಿರಿದು ದಾಮ ಧೂಮ ಬೇಗೆ ಹಡರಿ ಹೇಮಾದ್ರಿಗಳು ಎಲ್ಲ ಹಾರಿ ಸಾರುತ್ತಿದೆ ಮುಂದೆ ಶರಣ ಬಸವನ ಅವತಾರ. ಇಲ್ಲಿ ಆ ಪರ್ವತಗಳೆಲ್ಲ ಜನರಿಂದ ತುಂಬ ಹೋಗುತ್ತೆ. ಏನಕ್ಕೆ ಅಂದ್ರೆ ಭಂಡಾರ ಇದೆ ಅಂದ್ರೆ ಕೊಳ್ಳೆ ಹೊಡೆಯೋದಕ್ಕೆ ಜನ ತುಂಬ ಹೋಗ್ತಾರೆ, ಅಂಥದ್ದೆಲ್ಲ ನಡೆಯುತ್ತೆ. ಅಲ್ಲಿ ಹೊಗೆ ಬೇಗೆ ಅನ್ನೋದು ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಟೈಮ್ಗೆ ಬಸವಣ್ಣ ಬರ್ತಾನೆ. ನಿಕ್ಷೇಪ ಮಾಡಿ ನಿಧಾನ ಧಾನ್ಯಗಳೆಲ್ಲ ಬಚ್ಚಿಟ್ಟರೆ ಕೇಡು ಕುಣಿದಾವು, ವೆಚ್ಚ ಮಾಡದೆ ಗಳಿಸಿದ ವ್ಯಾಪಾರ ಪರದಲ್ಲಿ ಆಶ್ಚರ್ಯ ಶರಣಗಾಗುವುದು. ಇಲ್ಲಿ ನಾವು ಬಚ್ಚಿಡುವಂಥ ದವಸ ಧಾನ್ಯ ಇನ್ನು ಬೇರೆ ಬೇರೆ ದ್ರವ್ಯಗಳು ಎಲ್ಲ ಕೂಡ ಒಂದಲ್ಲ ಒಂದು ಟೈಮ್ಗೆ ಶರಣರ ಪಾಲಾಗುತ್ತೆ. ನಂದನದ ವೀಷ ನರಪ್ರಳಯ ಪಶ್ಚಿಮಕ್ಕೆ ತೊಲಗುವುದು, ಪುಣ್ಯವುಳ್ಳವರೆಲ್ಲ ಒಂಟಿಯ ಮೇಲೆ ವಜ್ರಗಳ ಏರಿ ಬರುತ್ತಾನೆ. ಬಸವಣ್ಣ ಒಂಟೆಗಳ ಮೇಲೆ ವಜ್ರಗಳನ್ನ ಹಾಕೊಂಡು ಬರ್ತೇನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಬಂಟ ನಾನೆಂಬ ಅಹಂಕಾರವಿರೆ ಎಂಟೆಂಟು ದಿಕ್ಕಿನೊಳಗೆಲ್ಲ ಹಳಿವು, ಮುಂದೆ ಸಂತೈಸುವವರಾರಿಲ್ಲವೋ ಕದನವಿಟ್ಟು ಗುರುವು ಅದಲುವಾಸ ಸಮಯಕ್ಕೆ ನದಿಹೊಕ್ಕ ನಾರಾಯಣಪುರಕ್ಕೆ ಹೆದೆ ಹೆದೆ ಎರಡನ್ನು ಕಟ್ಟಿಸಿದನು. ಇಲ್ಲಿ ಆ ಬಂಟ ಯಾವ ತರ ಇರ್ತಾನೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ನಾನು ಅನ್ನೋ ಅಹಂಕಾರದಲ್ಲಿ ಬಂದ್ರೆ ಎಂಟು ದಿಕ್ಕಿನಿಂದ ಅಳಿವು ಅನ್ನೋದು ಕಾಡ್ತಾ ಇರುತ್ತೆ. ಅದನ್ನೆಲ್ಲ ಮೀರಿದಂಥವನು ಬಂಟ ಬರ್ತಾನೆ. ಕದನ ಬಿಟ್ಟು ಗುರುವು ಅದಲುವ ಸಮಯಕ್ಕೆ ನದಿ ಹೊಕ್ಕು ನಾರಾಯಣಪುರಕ್ಕೆ ಹೆದೆ ಹೆದೆ ಎರಡನ್ನು ಕಟ್ಟಿಸಿದನು. ಇಲ್ಲಿ ನಾರಾಯಣಪುರ ಯಾವುದು ಆಗ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಆ ಸಮಯದಲ್ಲಿ ಏನೇ ನಡೆಯುತ್ತೆ ಅಂತ ತಿಳಿಸಿದರೆ ಅಂಥವನ್ನೆಲ್ಲ ನಡೆಯುವಾಗಲೇ ನಾವು ಕಣ್ಣಾರೆ ನೋಡ್ಬೇಕಾಗತ್ತೆ. ಬದುಕಿದ್ರೆ ಅಂಥವನ್ನೆಲ್ಲ ನೋಡ್ತಾ ಹೋಗೋಣ, ಏನೇನಾಗುತ್ತೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ನಡೀತಾ ಹೋಗಿರೋದ್ರಿಂದ ಎಲ್ಲನೂ ನಂಬಲೇಬೇಕಾಗುತ್ತೆ. ನಾನು ಪೂರ್ತಿಯಾಗಿ ಇದನ್ನ ನಂಬಿ ಅಂತ ಯಾರಿಗೂ ಹೇಳೋದಿಲ್ಲ. ಒಂದು 80% ಅಂದ್ರೂ ಆಕ್ಚುಯಲ್ ಆಗಿ ನಡೀತಾ ಇರುತ್ತೆ, ಅದು ನಮಗ್ ಗೊತ್ತಿರೋದಿಲ್ಲ. ಅಂತ ಗೊತ್ತಿರೋ ಸಂಗತಿಗಳನ್ನ ತಿಳ್ಕೊಳ್ಳೋ ಕೆಲಸ ಮಾಡ್ತಾರೆ. ಈಗಲೂ ಕೂಡ ನೀವು ಬಳ್ಳಾರಿಗೆ ಹೋಗಿ ನೋಡ್ಬೋದು, ಅಲ್ಲಿ ಎಷ್ಟೋ ಜನ ಈ ಭಂಡಾರನ ಹುಡ್ಕೋ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ನಾನು ತಿಳಿಸಿದ್ದೆ. ಅಂತ ಕೆಲಸ ನೀವು ಕೂಡ ಮಾಡ್ಬೋದು. ಯಾರಿಗ ಆ ಶಕ್ತಿ ಇದೆಯೋ, ಯಾರ ಬಂಟರಾಗ್ತಾರೋ ಗೊತ್ತಿಲ್ಲ, ಅಂಥವ್ರಿಗೆ ಆ ಭಂಡಾರ ಅನ್ನೋದು ಸಿಗುತ್ತೆ. ಜೋಡಿಸಿ ಕುಳ್ಳಿ ಕೊರುಹು ಪ್ರಭುರಾಯ ಬರುತ್ತಾನೆ, ಅಮರ ಗಣಗಳಿಗೆ ಅಮರತ್ವವಾದೀತು, ಯಮಭೂತಾದಿಗಳು ನಮಃ ಶಿವಾಯ ಭಜಿಸ್ಯಾರು. ಇಲ್ಲಿ ಯಮ ಭೂತಾದಿಗಳು ಎಲ್ಲ ಕೂಡ ನಮಃ ಶಿವಾಯ ಅಂತ ಭಜಿಸೋದಕ್ಕೆ ಶುರು ಮಾಡ್ತಾರೆ. ಅಮೃತ ಆಹಾರವ ಬಿಟ್ಟು ಗೋಮಯ ಭುಂಜಿಸ್ಯಾರು. ಇಲ್ಲಿ ಅಮೃತ ಆಹಾರ ಬಿಟ್ಟು ಹಸುವಿನ ಗಂಜಲನ ಕುಡಿತಾರೆ. ಸಮಸ್ತ ಭಕ್ತರು ಎಲ್ಲ ಎನ್ನುತ್ತಲಿದೆ ಪಲ್ಲಿ. ಭೂಮಿ ಇಬ್ಬಾಗವಾಗಿ ದಾಮ ಧೂಮವೆದ್ದು ಸೋಮ ಸೂರ್ಯರು ಮುಂದೆ ತರತರ ನಡುಗಿ ಗ್ರಾಮಿಕಾಳ ರಾತ್ರಿ ಇಲ್ಲಿ ಹೆಗ್ಗಣ ಉಚ್ಚರಿಸ್ಯಾವು ಹೇಮಾದ್ರಿ ವರ ಪಯಣವೆನ್ನುತ್ತಲಿದೆ ಪಲ್ಲಿ. ಇಲ್ಲಿ ಏನೇನಾಗುತ್ತೆ ಅಂತ ತಿಳಿಸಿದರೆ, ಭೂಮಿ ಇಬ್ಬಾಗ ಆಗುತ್ತೆ, ಭೂಮಿ ಎರಡು ಭಾಗ ಆಗೋ ಚಾನ್ಸಸ್ಸು ಇದೆ. ಅಂದ್ರೆ ಮಾಮೂಲಿಯಾಗಿ ಭಾಗಗಳಾಗಿ ಸಪರೇಟ್ ಆಗ್ತಾ ಹೋಗುತ್ತೆ. ಇನ್ನ ಸೋಮ ಸೂರ್ಯರು ಅಂದ್ರೆ ಎರಡನೇ ಸೂರ್ಯ ಕಾಣಿಸ್ಕೊಳ್ತಾನೆ. ಭೂಮಿ ತರತರವಾಗಿ ನಡುಗುತ್ತೆ. ಗ್ರಾಮಗಳಲ್ಲಿ ರಾತ್ರಿಗಳಲ್ಲಿ ಇಲಿ ಹೆಗ್ಗಣಗಳು ಹೆಚ್ಚಾಗ್ತಾ ಹೋಗ್ತವೆ. ಹೇಮಾದ್ರಿಯ ವರ ಪಯಣವೆನ್ನುತ್ತಲಿದೆ ಪಲ್ಲಿ. ಇದು ಹೇಮಾದ್ರಿ ಸುತ್ತಮುತ್ತ ನಡೆಯುವಂತ ವಿಷಯಗಳು ಅಂತ ತಿಳ್ಕೊಳ್ಳಿ. ಇನ್ನ ಗಿರಿ ಗಹ್ವರಗಳು ಪೊಕ್ಕು ತರಗೆಲೆಗಳು ಮೆದ್ದು ಸರ್ವರು ಕುರುಹು ಪಲ್ಲೆಟೆಸೆಯಾವು. ಇಲ್ಲಿ ಮನುಷ್ಯರು ಗಿರಿ ಗಹ್ವರಗಳು ಬೆಟ್ಟಗುಡ್ಡಗಳಲ್ಲಿ ಹೋಗಿ ಸೊಪ್ಪು ಅವು ಇವುಗಳನ್ನ ತಿನ್ಕೊಂಡು ಬದುಕುವಂತ ಕಾಲ ಬರುತ್ತೆ. ವರಕರುಣ ಏಳುವರ ಸರುಕಲಾಯಿತು ಬಂತು ಗುರುಕರ್ತವಾದಿಗಳೆಲ್ಲ ಅಳಿವೋ ಎನ್ನುತ್ತಲಿದೆ ಪಲ್ಲಿ. ಈ ಪದದ ಅರ್ಥ ತುಂಬಾ ಕಷ್ಟ ಇದೆ ಹೇಳೋದಕ್ಕೆ. ಕೆಲವೊಂದು ಪದಗಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಹೇಳಿಲ್ವಾ, ಪಾಂಡಿತ್ಯ ಇರೋರು ಮಾತ್ರ ಅರ್ಥ ಮಾಡ್ಕೋಬಹುದು. ಅಂತ ಪಾಂಡಿತ್ಯ ಇರೋರ್ನ ಮಾತಾಡ್ಸಿದ್ರು ಅವರು ಕೆಲವೊಂದು ಸಲ ವಿಡಿಯೋಗಳ ಮುಂದೆ ಬಂದು ತಿಳಿಸೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವೊಂದನ್ನ ಡಿಸ್ಕಸ್ ಮಾಡಿರ್ತಾರೆ, ರೆಕಾರ್ಡಿಂಗ್ ಮಾಡ್ಕೊಳಕ್ಕಾಗೋದಿಲ್ಲ. ನಮ್ಗೆ ಮಾತಾಡುವಾಗ ನೆನಪಿರೋ ಅಷ್ಟು ಮತ್ತು ಮಾತ್ರ ನಾವು ತಿಳ್ಕೊಂಡು ಮಾತಾಡ್ಬೋದು. ಎಲ್ಲಾ ವಿಷಯಗಳನ್ನ ತಿಳ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ನಿಮ್ ಕೈಲಿ ಸಾಧ್ಯ ಆದ್ರೆ ನೀವು ಕೂಡ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಿಮ್ಗೆ ಈ ಇದ್ರಲ್ಲಿರುವಂತ ಫುಟೇಜ್ ಅಲ್ಲಿರುವಂತ ಎಲ್ಲಾ ಫೋಟೋಗಳನ್ನ ತೋರಿಸಿದೀನಿ. ಇನ್ನ ಇಲ್ಲಿಗೆ ಸರಿಯಾದೀತು ವಿಷ್ಣು ಅವತಾರ ಸಂಪೂರ್ಣ, ಶರಭನ ಅವತಾರ ಎನ್ನುತ್ತಲಿದೆ ಪಲ್ಲಿ. ಇಲ್ಲಿಗೆ ವಿಷ್ಣು ಅವತಾರ ಕಂಪ್ಲೀಟ್ ಆಗಿ ಮುಗ್ದೋಗುತ್ತೆ. ಇಲ್ಲಿಗೆ ಇದೆಲ್ಲ ನಡೆದಾದ ಮೇಲೆ ವಿಷ್ಣು ಅವತಾರ ಎತ್ತಾದ ಮೇಲೆ ಕಲ್ಕಿ ಅವತಾರ, ವೀರಭೋಗ ವಸಂತನ ಅವತಾರ ಎತ್ತಾದ ಮೇಲೆ ಇಲ್ಲಿಗೆ ವಿಷ್ಣು ಅವತಾರ ಸಂಪೂರ್ಣವಾಗಿ ಮುಗ್ದೋಗುತ್ತೆ. ನೆಕ್ಸ್ಟ್ ಶರಭನ ಅವತಾರ ಎನ್ನುತ್ತಲಿದೆ ಅಂತ ತಿಳಿಸ್ತಾ ಇದ್ದಾರೆ. ಮೂರು ಮೂಲೆಗೆ ಕುಡಿಮಾರಹ ನಿಳಿದನು, ನೀರು ಪೂರ್ವ ಪ್ರಮಾಣದ ನೆಲೆಗೆ ನಿಂತಾವು, ವಾದಿಗಳೆಲ್ಲ ಒಮ್ಮಿಯಾಗಿ ಹರಿಬೇತಾವು, ಗುರು ತೋರ್ಯಾನು ಆಗ ಕೃಪೆಯನ್ನು ಎನ್ನುತ್ತಲಿದೆ ಪಲ್ಲಿ. ಮೂರು ಮೂಲೆಗೆ ಕುಡಿಮಾರ ಹರನಿಳಿದಾನು. ಯಾವ ಮೂಲೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಷ್ಟು ಡೀಟೇಲ್ ಆಗಿ ಇಲ್ಲಿ ಈ ಪದದಲ್ಲಿ ಅವರು ತಿಳಿಸೋ ಪ್ರಯತ್ನ ಮಾಡಿಲ್ಲ. ನೀವೇ ಅರ್ಥ ಮಾಡ್ಕೊಳ್ಳಿ ಅನ್ನೋ ಪ್ರಯತ್ನ ಅವರು ಮಾಡಿದ್ದಾರೆ. ನೀರು ಪೂರ್ವ ಪ್ರಮಾಣದ ನೆಲೆಗೆ ನಿಂತಾವು ಅಂದ್ರೆ ಈಗ ನಾನು ಹೇಳಿದ್ನಲ್ಲ, ಲಾಸ್ಟ್ ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದೆ ಅನ್ಕೋತೀನಿ. ಅದ್ರಲ್ಲಿ ತಿಳಿಸಿದ್ದು ಅಗ್ನಿ ಪರ್ವತ ಒಂದು ಸ್ಫೋಟ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದರೆ, ಇಂಡೋನೇಷ್ಯಾ ಮತ್ತೆ ಭಾರತ ಮಧ್ಯ ಇರುವಂತದ್ದು. ಆ ತರ ಸ್ಫೋಟ ಆದಾಗ ಪೂರ್ವದಲ್ಲಿ ಸಮುದ್ರದ ಮಟ್ಟ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಮಟ್ಟ ಮತ್ತೆ ಒಂದು ಲೆವೆಲ್ಗೆ ಬಂದಾಗ ಇದೆಲ್ಲ ಕೊನೆ ಆಗ್ತಾ ಹೋಗುತ್ತೆ. ಗುರು ಆಗ ಅವನ ಕೃಪೆನ ತೋರಿಸ್ತಾನೆ ಜನರಿಗೆ ಅಂತ ತಿಳಿಸಿದ್ದಾರೆ. ಇನ್ನ ಶರಣರ ದಂಡು ಎದ್ದೀತು ಕರುಣ ಕೃಪೆಗಳ ಪಡೆದು ವರುಣ ವಾಯು ಕುಬೇರ ಈಶಾನ್ಯ ಮುಂದೆ ಶರಣರಿಗೆ ದಂಡು ಎನ್ನುತ್ತಲಿದೆ ಪಲ್ಲಿ. ಆ ಸಮಯಕ್ಕೆ ಶರಣರ ದಂಡು ಅನ್ನೋದು ಎದ್ದೇಳುತ್ತೆ, ಕೃಪೆಗಳನ್ನ ತೋರಿಸುತ್ತೆ. ವರುಣ ವಾಯು ಕುಬೇರ ಈಶಾನ್ಯ ಮುಂದೆ ಎಲ್ಲ ದೇವತೆಗಳು ಇವರ ಜೊತೆ ಸೇರ್ಕೊಳ್ತಾರೆ, ಶರಣರ ರೂಪದಲ್ಲಿ ಬರ್ತಾರೆ. ಅಂದ್ರೆ ವರುಣ ವಾಯು ಕುಬೇರ ಇಂಥವರೆಲ್ಲ ಕೂಡ ಶರಣರ ದಂಡಿನಲ್ಲಿ ಬಂದು ನಿಲ್ತಾರೆ ಅಂತ ತಿಳಿಸಿದ್ದಾರೆ. ಸತ್ಯ ನಡೆನುಡಿಯ ಭಕ್ತರಿಗೆ ರಾಜ್ಯದ ಪದ ಕ್ಷತ್ರಿ ಬ್ರಾಹ್ಮಣ ವೈಶ್ಯ ಶೂದ್ರ ಅಡಗೀತು. ಇಲ್ಲಿ ನಾನು ಕ್ಷತ್ರಿಯ ಬ್ರಾಹ್ಮಣ ವೈಶ್ಯ ಶೂದ್ರ ಅಂತ ಹೇಳೋ ಪದಗಳೆಲ್ಲ ಹೊರಟೋಗುತ್ತೆ, ಎಲ್ಲರೂ ಒಂದೇ ಅನ್ನೋ ಪದ ಬರುತ್ತೆ. ಅದನ್ನೇ ಹೇಳಿದ್ದು, ಜಾತಿ ಜಾತಿ ಅಂತ ಹೊಡೆದಾಡುವಂತ ಎಲ್ಲಾ ಪದಗಳು ಕೂಡ ಹೊರಟೋಗುತ್ತೆ. ಇತ್ತ ಸೇರುವವರಿಗೆ ಸತ್ಪದವಿಗಳು, ಅದನ್ನೆಲ್ಲ ಬಿಟ್ಟು ಯಾರು ಎಲ್ಲ ಒಂದೇ ಅಂತ ಬದುಕ್ತಾರೋ ಅವ್ರಿಗೆ ಒಳ್ಳೆ ಪದವಿಗಳು ಕೂಡ ಸಿಗುತ್ತೆ. ಮರ್ತ್ಯಾದ ನುಡಿಗಣವು ಪಲ್ಲಟವಾಯಿತು ಎನ್ನುತ್ತಲಿದೆ ಪಲ್ಲಿ. ಭಾಷೆಯುಳ್ಳವನು ತಾ ದೇಶದೊಳು ಅಂಜದೆ ಸೂಸಿ ಸಾರಿದನು ಬರದಿಂದ ಜನಕ್ಕೆಲ್ಲ ದೇಶದೊಳಧಿಕ ಕೊಡಕಲ್ಲ ಬಸವಣ್ಣ ತಾನು. ಇಲ್ಲಿ ಭಾಷೆ ಗೊತ್ತಿರೋನು ದೇಶದೊಳಗೆಲ್ಲ ತಲೆ ಕೆಡಿಸ್ಕೊಳ್ದೆ ಬದುಕ್ತಾನೆ, ಎಲ್ಲೋದ್ರೂ ಬದುಕ್ಬೋದು. ಈಗ ಅದೇ ಹೇಳಿಲ್ವಾ, ಕಾಮನ್ ಭಾಷೆಗಳನ್ನ ಗೊತ್ತಿದ್ರೆ ನಾವು ಯಾವ ರಾಜ್ಯಕ್ಕಾದ್ರೂ ಹೋಗಿ ಬದುಕ್ಬೋದು, ಎಲ್ಲಿ ಬೇಕಾದ್ರೂ ತೊಂದರೆ ಇಲ್ಲದೆ ತಲೆ ಕೆಡಿಸ್ಕೊಳ್ದೆ ಬದುಕ್ಬೋದು ಅಂತ ಬದುಕೋರಿಗೆ ಯಾವತ್ತೇ ಕೂಡ ಭಯ ಅನ್ನೋದಿರೋದಿಲ್ಲ. ಇಂಥದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ ಜನರು ಅಂತ ತಿಳಿಸೋ ಕೆಲಸ ಬಸವಣ್ಣ ಮಾಡ್ತಾ ಇರ್ತಾರೆ. ದೇಶದೊಳಗೆಲ್ಲ ಈ ಪ್ರಯತ್ನ ಅನ್ನೋದು ನಡೀತಾನೆ ಇರುತ್ತೆ. ಮೊಮ್ಮನ ಲೆಕ್ಕವ ಒಂದು ಮಾಡಲಿಕ್ಕೆ ಬಂದಾನು ಬಸವಯ್ಯ, ವಸದಿಯೊಳಿ ಎಸೆಯ ಬೇಡಿರಿ ಧರ್ಮ, ಕರ್ಮಕ್ಕೆ ಕಡೆಗಾಲ ಧರ್ಮಕ್ಕೆ ಉಳಿಗಾಲ, ಮರ್ಮದ ಈ ನುಡಿಯ ಕೊಡೆಕಲ್ಲ ಬಸವಣ್ಣ ಹೇಳಿದನು, ಉಸಿಯೆಂದು ಹಲ್ಲು ಕಿಸಿದರೆ ಒಸೆದು ಬರುವುದು ದುರಿತಗಳು. ಇಲ್ಲೇನಂದ್ರೆ ಈ ಮಾತುಗಳೆಲ್ಲ ಸುಳ್ಳು ಅಂತ ಹೇಳೋರಿಗೆ ಕಷ್ಟ ಅನ್ನೋದು ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಧರ್ಮದ ದಾರಿಗೆ ನೀವು ಹೋಗಿ, ಕರ್ಮದ ಕಡೆಗಾಲ ಬರ್ತಾ ಇದೆ, ಕರ್ಮದ ದಾರಿಗಳನ್ನ ಬಿಟ್ಬಿಡಿ, ಧರ್ಮಕ್ಕೆ ಉಳಿಗಾಲ ಅನ್ನೋದಿದೆ, ಆ ದಾರಿನ ನೀವು ಹಿಡೀರಿ. ಆಗ ಬಸವಣ್ಣ ನಿಮ್ಮ ಜೊತೆ ಬರ್ತಾನೆ, ನಿಮ್ಮ ದಾರಿ ತೋರಿಸ್ತಾನೆ. ಈ ಮಾತುಗಳು ಯಾವತ್ತೂ ಸುಳ್ಳಾಗಿಲ್ಲ, ಸುಳ್ಳಾಗೋದು ಇಲ್ಲ. ಸ್ವಲ್ಪ ದಿನ ವೇರಿಯೇಷನ್ ಅನ್ನೋದು ಆಗ್ಬೋದು, ಈಗಲೇ ನಡೀತೆ ಆಗ್ಲೇ ನಡೀತೆ ಅಂತ ಯಾರೂ ಕಾಯೋಕೆ ಹೋಗ್ಬೇಡಿ. ಬದಲಾವಣೆಗಳು ಬೇಗ ಆಗ್ಬೋದು, ಇಲ್ಲ ಲೇಟಾಗೂ ಆಗ್ಬೋದು, ಬಟ್ ಆಗೋದು ಅಂತೂ ನಿಜ. ಆಗೋ ತನಕ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯ್ತಾ ಇರಬೇಕಾಗತ್ತೆ. ಬಟ್ ಇದೆಲ್ಲ ಸುಳ್ಳು ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡಿ. ಸುಳ್ಳು ಅಂತ ಇಲ್ಲಿ ಯಾವ್ದೂ ಬರ್ದಿಲ್ಲ, ಯಾರ ಮೇಲೂ ಹೊಟ್ಟೆ ಉರಿ ಇಂದನೂ ಬರ್ದಿಲ್ಲ. ಇಲ್ಲಿ ಜನರಿಗೆ ಒಂದು ಎಚ್ಚರಿಕೆ ಗಂಟೆ ಆಗಲಿ ಅಂತ ಈ ವಿಷಯಗಳನ್ನ ತಿಳಿಸೋ ಕೆಲಸ ಅವರು ಮಾಡಿದ್ದಾರೆ, ಅಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇನ್ನ ಇದೇ ತರ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸಂಗ್ರಹಗಳು ಸಿಕ್ಕಿದಾಗ ಅವುಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.